ಇವತ್ತು ವೃತ್ತ ಪಾಠ. ವೃತ್ತದ ಮೊದಲು ನೀವು ಪಾಠ ಮಾಡೋದಕ್ಕಿಂತ ಮೊದಲು ಇದೆಲ್ಲ ಕಲ್ತಿದ್ದೀರಾ, ಆದರೂ ಸಹ ನಾವು ಕಲ್ತಿರಲೇಬೇಕಾದಂತಹ ಕೆಲವು ವಿಷಯಗಳು ಪಾಠಕ್ಕಿಂತ ಮೊದಲು ಹಂಗೆ ಹೇಳಿದ್ರೆ ಏನು ಅಂತ ಗೊತ್ತಾಗಬೇಕಲ್ವಾ? ಇದನ್ನು ಏನಂತ ಹೇಳ್ತೀವಿ? ಕೇಂದ್ರದ ಮೂಲಕ ಒಂದು ವೃತ್ತ ಇದೆ, ವೃತ್ತದ ಕೇಂದ್ರದ ಮೂಲಕ ಒಂದು ರೇಖೆ ಹಾದು ಹೋದರೆ ಅದನ್ನು ಏನಂತ ಹೇಳ್ತೀವಿ? ಡಯಾಮೀಟರ್ ಅಥವಾ ವ್ಯಾಸ ಅಂತ ಹೇಳ್ತೀವಿ. ವ್ಯಾಸ ಎಷ್ಟಿರ್ತದೆ ಅಂತ ಹೇಳಿದ್ರೆ ಎರಡು ಸಲ ತ್ರಿಜ್ಯದ ಎರಡು ಸಲ. ಇಲ್ಲೊಂದು ತ್ರಿಜ್ಯ ಇದೆ, ಇದು ಸೆಂಟರ್ ಅಲ್ವಾ? ಇಲ್ಲೊಂದು, ಇಲ್ಲಿಂದ ಇಲ್ಲಿ ತನಕ ಒಂದು ತ್ರಿಜ್ಯ, ಇಲ್ಲಿಂದ ಇಲ್ಲಿ ತನಕ ಒಂದು ತ್ರಿಜ್ಯ. ತ್ರಿಜ್ಯಕ್ಕೆ ರೇಡಿಯಸ್ ಅಂತ ಹೇಳ್ತಾರೆ. ಸೊ ಡಯಾಮೀಟರ್ ಅನ್ನು ನಾವು ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ 2R ಅಂತ ಹೇಳ್ತೀವಿ. ವ್ಯಾಸ ಅಂದರೆ ಎರಡು ಸಲ ತ್ರಿಜ್ಯವನ್ನು ಸೇರಿಸಿದಾಗ ಉಂಟಾಗೋದನ್ನು ಏನಂತ ಹೇಳ್ತೀವಿ? ವ್ಯಾಸ ಅಂತ ಹೇಳ್ತೀವಿ. ಇದನ್ನ ವ್ಯಾಸವು ಒಂದು ಜ್ಯ ನೋಡಿ, ಜ್ಯ ಅಂತ ಹೇಳಿದ್ರೆ ಒಂದು ವೃತ್ತವನ್ನು, ಒಂದು ಸರ್ಕಲನ್ನು ಎರಡು ಪಾಯಿಂಟಲ್ಲಿ ಮೀಟ್ ಆಗ್ತಾ ಇರುವಂಥ ಒಂದು ಲೈನ್. ಅರ್ಥ ಆಯ್ತಲ್ವಾ? ಇದೊಂದು ಕಾರ್ಡ್. ಕಾರ್ಡ್ ಅಂತ ಹೇಳಿದ್ರೆ ಒಂದು ಸರ್ಕಲ್ ಇದೆ ಅಂತ ತಿಳ್ಕೊಳ್ಳಿ, ಇಲ್ಲೊಂದು ಇಲ್ಲೊಂದು ಎಷ್ಟು ಬೇಕಾದ್ರೂ ಕಾರ್ಡ್ ಬಿಡಿಸ್ಬೋದು ನೀವು ಬೇಕಾದ್ರೆ. ಈಗ ಸರ್ಕಲ್ ಅಂತ ಈಗ ಹೀಗೆ ಸರ್ಕಲ್ ಇದೆ ಅಂತ ಹೇಳಿದ್ರೆ ಇದು ಕಾರ್ಡ್, ಇದು ಕಾರ್ಡ್, ಇದು ಕಾರ್ಡ್. ಅರ್ಥ ಆಯ್ತಲ್ಲ ಮಕ್ಕಳೇ? ಇದೆಲ್ಲವೂ ಕಾರ್ಡ್. ಕಾರ್ಡ್ ಅಂತ ಹೇಳಿ ಸರ್ಕಲ್ ಅಲ್ಲಿ ಎರಡು ಪಾಯಿಂಟ್ ಅನ್ನ ಏನ್ ಮಾಡ್ತದೆ? ಸೇರಿಸ್ತದೆ. ಜ್ಯಾವು ವೃತ್ತದ ಮೇಲಿನ ಯಾವುದಾದರೂ ಎರಡು ಬಿಂದುಗಳನ್ನ ಏನ್ ಮಾಡ್ತದೆ? ಸೇರಿಸ್ತದೆ. ಎರಡು ಬಿಂದುಗಳನ್ನ ಈ ರೀತಿ ಸೇರಿಸಿದ್ರೆ ಅದನ್ನ ಏನಂತ ಹೇಳ್ತೀವಿ? ಜ್ಯಾ ಅಂತ ಹೇಳ್ತೀವಿ. ಈಗ ವ್ಯಾಸ ಸಹ ಒಂದು ಜ್ಯಾನೆ, ಆದರೆ ವ್ಯಾಸ ಅತ್ಯಂತ ದೊಡ್ಡ ಜ್ಯಾ. ಅರ್ಥ ಆಯ್ತಲ್ವಾ? ಡಯಾಮೀಟರ್ ಸಹ ಒಂದು ಕಾರ್ಡೆ, ಆದರೆ ಡಯಾಮೀಟರ್ ಅತ್ಯಂತ longest chord in the circle. Okay, ಸರ್ಕಲಲ್ಲಿ ದೊಡ್ಡ ಕಾರ್ಡ್ ಯಾವುದು ಅಂತ ಹೇಳಿದ್ರೆ ಅದನ್ನು ಡಯಾಮೀಟರ್ ಅಂತ ಹೇಳಬೇಕು. ಕಂಸ. ಕಂಸ ಅಂತ ಹೇಳಿದ್ರೆ ಈ ರೀತಿ ಇದನ್ನ ಏನು ಹೇಳ್ತೀವಿ ಅಂತ ಹೇಳಿದ್ರೆ ಇದನ್ನು ಕಂಸ ಅಂತ ಹೇಳ್ತೀವಿ. ಈ ಲೈನ್ ಇದೆಯಲ್ಲ ಮಕ್ಕಳು, ಈ ಸರ್ಕಲಲ್ಲಿ ಹೀಗಿದೆಯಲ್ವಾ, ಇದನ್ನು ಕಂಸ ಅಂತ ಹೇಳ್ತೀವಿ. ಲಘು ಕಂಸ, ಚಿಕ್ಕದನ್ನ ಲಘು ಕಂಸ ಅಂತ ಹೇಳ್ತೀವಿ. ನೋಡಿ, ಆರ್ಕ್ ಅಂತ ಹೇಳಿದ್ರೆ ಈ ರೀತಿ ಈ ಲೈನ್ ಇದೆಯಲ್ಲ ಮಕ್ಕಳು, ಈ ರೀತಿ ಸರ್ಕಲಲ್ಲಿ ಇಷ್ಟು ತನಕ ಇರೋದು, ಇದನ್ನ ಆರ್ಕ್ ಅಂತ ಹೇಳ್ತೀವಿ. ಇದ್ರದ್ದು ಚಿಕ್ಕ ಆರ್ಕನ್ನು ಮೈನರ್ ಆರ್ಕ್ ಅಂತ ಹೇಳ್ತೀವಿ. ನೋಡಿ, ಇದು ದೊಡ್ಡದು, ದೊಡ್ಡ ಆರ್ಕ್ ಇಲ್ಲಿ ತನಕ ಇದೆ. ಸೊ ದೊಡ್ಡ ಆರ್ಕನ್ನು ಮೇಜರ್ ಆರ್ಕ್ ಅಂತ. ಒಂದು ಸರ್ಕಲನ್ನು ಒಂದು ಜ್ಯಾ ಅಥವಾ ಕಾರ್ಡ್ ಕಟ್ ಮಾಡಿದ್ರೆ ಈ ಮೇಲೆ ಇರುವಂತಹ ಇದನ್ನ ಏನಂತ ಹೇಳ್ತೀವಿ? ಮೇಜರ್ ಆರ್ಕ್. ದೊಡ್ಡದನ್ನ ಮೇಜರ್ ಆರ್ಕ್ ಅಂತ ಹೇಳ್ತೀವಿ ಅಥವಾ ಅಧಿಕ ಕಂಸ ಅಂತ ಹೇಳ್ತೀವಿ. ಚಿಕ್ಕದನ್ನ ಇದನ್ನ ಏನಂತ ಹೇಳ್ತೀವಿ? ಮೈನರ್ ಆರ್ಕ್ ಅಥವಾ ಲಘು ಕಂಸ ಅಂತ ಹೇಳ್ತೀವಿ. ಸಿಗ್ಮೆಂಟ್ ಅಂತ ಹೇಳಿದ್ರೆ ಏನು ಅಂತ ನೋಡೋಣ. ನೋಡಿ ಮಕ್ಕಳೇ, ಈಗ ಒಂದು ನಾನು ಇದನ್ನ ಏನಂತ ಹೇಳ್ತೀವಿ ನಾವು? ಕಾರ್ಡ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಏನು ಹೇಳ್ತೀವಿ? ಜ್ಯಾ ಅಂತ ಹೇಳ್ತೀವಿ. ಇದು ಜ್ಯಾ. ಒಂದು ಜ್ಯಾವನ್ನು ಎಳೆದಾಗ ಈ ಜಾಗವನ್ನ ಸಿಗ್ಮೆಂಟ್ ಅಂತ ಹೇಳ್ತೀವಿ. ಚಿಕ್ಕದಾಗಿದ್ರೆ ಅದನ್ನ ಮೈನರ್ ಸಿಗ್ಮೆಂಟ್, ಕನ್ನಡದಲ್ಲಿ ಲಘು ವೃತ್ತಖಂಡ. ಖಂಡ, ವೃತ್ತಖಂಡ. ಎಂತಹ ವೃತ್ತಖಂಡ? ಸಣ್ಣದು, ಲಘು ಲಘು ವೃತ್ತಖಂಡ. ದೊಡ್ಡದಾಗಿದ್ರೆ, ಈ ಕಡೆ ದೊಡ್ಡ ಜಾಗ ಇದೆಯಲ್ಲ, ಈ ಜಾಗವನ್ನ ಮೇಜರ್ ಸಿಗ್ಮೆಂಟ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಅಧಿಕ ವೃತ್ತಖಂಡ ಅಂತ ಹೇಳ್ತೀವಿ. ಈಸಿ ಇದೆಯಲ್ವಾ? ಏನಿಲ್ಲ, ಒಂದು ವೃತ್ತವನ್ನ ಒಂದು ಜ್ಯಾ ಅಥವಾ ಕಾರ್ಡ ಕಟ್ ಮಾಡಿದಾಗ ಎರಡು ಭಾಗ ಆಗ್ತದೆ. ಎರಡು ಭಾಗ ಆದಾಗ ಕೆಳಗೆದನ್ನ, ಸ್ವಲ್ಪ ಇರೋದನ್ನ ಮೈನರ್ ಸೆಗ್ಮೆಂಟ್ ಅಥವಾ ಲಘು ವೃತ್ತಖಂಡ, ದೊಡ್ಡದನ್ನ ಮೇಜರ್ ಸೆಗ್ಮೆಂಟ್ ಅಥವಾ ಅಧಿಕ ವೃತ್ತಖಂಡ ಅಂತ ಹೇಳ್ತೀವಿ. ಈಗ ನೋಡಿ ಮಕ್ಕಳೇ, ಇದು ಸಹ ಒಂದು ಕಾರ್ಡ್. ಕಾರ್ಡ್ ಅಂದ್ರೆ ಜ್ಯಾನೇ ಒಂದು ವೃತ್ತವನ್ನ ಎರಡು ಭಾಗವಾಗಿ ಮಾಡಿ, ಇಲ್ಲೂ ಜ್ಯಾನೇ ಒಂದು ವೃತ್ತವನ್ನ ಎರಡು ಭಾಗವಾಗಿ ಮಾಡಿದೆ. ಚಿಕ್ಕ ಭಾಗವನ್ನ ನಾವು ಲಘು ವೃತ್ತಖಂಡ ಅಥವಾ ಮೈನರ್ ಸೆಗ್ಮೆಂಟ್ ಅಂತ ಹೇಳ್ತೀವಿ, ದೊಡ್ಡದನ್ನ ಮೇಜರ್ ಸೆಗ್ಮೆಂಟ್ ಅಥವಾ ಅಧಿಕ ವೃತ್ತಖಂಡ ಅಂತ ಹೇಳ್ತೀವಿ. ಈಗ ಅದೇ ತರ ಇದು ಜ್ಯಾನೆ, ಆದ್ರೆ ಅದು ಜ್ಯಾ ವೃತ್ತದ ಕೇಂದ್ರದ ಮೂಲಕ ಪಾಸ್ ಆಗ್ತದೆ. The chord which passes through the center of the circle is diameter. ಇದು ಸಹ ಕಾರ್ಡ್. ಇದು ಒಂದು ಸರ್ಕಲ್ ಅನ್ನು ಎರಡು ಪೀಸ್ ಆಗಿ ಮಾಡಿದೆ. ಬಟ್ ಇದನ್ನ ಸೆಗ್ಮೆಂಟ್ ಅಂತ ಹೇಳಲಿಕ್ಕೆ ಬರುತ್ತಾ? ಇಲ್ಲ, ಇದು ಹಾಫ್ ಆಫ್ the circle ಅಲ್ವಾ? ಆಗ ಸೆಮಿ ಸರ್ಕಲ್ ಅಂತ ಹೇಳ್ತೀವಿ, ಅಂದ್ರೆ ಅರ್ಧ ವೃತ್ತಖಂಡ ಅಂತ ಹೇಳ್ತೀವಿ. ಓಕೆ, ಇದು ಅರ್ಧ ವೃತ್ತಖಂಡ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಇದೆರಡು ಸೇಮ್ ಇರ್ತದೆ. ಇಲ್ಲಿ ಸೆಮಿ ಅಧಿಕ ವೃತ್ತಖಂಡ ಮತ್ತೆ ಲಘು ವೃತ್ತಖಂಡ ಅಂತ ಬರೋದಿಲ್ಲ, ಎರಡು ಒಂದೇ ಹಾಫ್ ಹಾಫ್ ಇರುತ್ತೆ. ಅದನ್ನು ಏನಂತ ಹೇಳ್ತೀವಿ? ಅರ್ಧ ವೃತ್ತಖಂಡ ಅಥವಾ ಸೆಮಿ ಸರ್ಕಲ್ಸ್ ಅಂತ ಹೇಳ್ತೀವಿ. ಓಕೆ, ಅದೇ ಥರ ಇದು ಒಂದು ಮಕ್ಕಳೇ, ಎರಡು ತ್ರಿಜ್ಯವನ್ನು ಒಳಗೊಂಡಂತೆ ಈ ಕಂಸ, ಇದು ಕಂಸ ಅಲ್ವಾ, ಇದು ಕಂಸ ಅಥವಾ ಆರ್ಕ್ ಅಂತ ಹೇಳ್ತೀವಿ. ಈ ಆರ್ಕ್ ಮತ್ತೆ ಎರಡು ರೇಡಿಯಸ್ ಇದ್ರೆ ಈ ಜಾಗವನ್ನ ಮೈನರ್ ಸೆಕ್ಟರ್ ಅಂತ ಹೇಳ್ತೀವಿ. ನೋಡಿ, ಎರಡು ತ್ರಿಜ್ಯ ಮತ್ತೆ ಈ ಕಂಸ, ಈ ಒಳಗಿನ ಈ ಜಾಗವನ್ನ ಏನಂತ ಹೇಳ್ತೀವಿ? ಲಘು ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಈ ಕಡೆ ಇರುವಂಥದ್ದು ಅಧಿಕ ತ್ರಿಜ್ಯಾಂತರ ಖಂಡ. ಓಕೆ, ಇದು ಸಣ್ಣದಿರೋದನ್ನ ಮೈನರ್ ಸೆಕ್ಟರ್ ಅಂತ ಹೇಳ್ತೀವಿ. ಸೆಕ್ಟರ್ ಅಂತ ಹೇಳಿದ್ರೆ ಎರಡು ಸೈಡ್ಸ್ ಏನಾಗಿರ್ತದೆ ಅದು ರೇಡಿಯೈ ಆಫ್ ಅ ಸರ್ಕಲ್ ಆಗಿರ್ತದೆ. ಅರ್ಥ ಆಯ್ತಲ್ವಾ? ಮತ್ತೆ ಇನ್ನೊಂದು ಆರ್ಕ್ ಆಗಿರ್ತದೆ ಈ PQ. ಇದು ಈ ಪ್ಲೇಸ್ ಅನ್ನ ಏನಂತ ಹೇಳ್ತೀವಿ? ಸೆಕ್ಟರ್ ಅಂತ ಹೇಳ್ತೀವಿ. ಇದು ಮೈನರ್ ಸೆಕ್ಟರ್, ಇದು ದೊಡ್ಡದಿರೋದನ್ನ ಮೇಜರ್ ಸೆಕ್ಟರ್ ಅಂತ ಹೇಳ್ತೀವಿ. ಅದೇ ಥರ ಕನ್ನಡದಲ್ಲೂ ಅಷ್ಟೇ, ಅಧಿಕ ತ್ರಿಜ್ಯಾಂತರ ಖಂಡ ಮತ್ತು ಲಘು ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಇಷ್ಟು ನಿಮಗೆ ಗೊತ್ತಿದ್ರೆ ನಾವು ಈಸಿಯಾಗಿ ಲೆಕ್ಕಗಳನ್ನ, ಇದು ಕೆಲವೊಂದು ನಮಗೆ ಬೇಕಾದಂತಹ ಟೂಲ್ಸ್ ಮಕ್ಕಳೇ. ಈಗ ಮೊದಲನೇ ಪ್ರಮೇಯ ಏನು ಹೇಳ್ತದೆ ಅಂತ ನೋಡೋಣ ಮಕ್ಕಳೇ. ಇಲ್ಲಿ ಪ್ರಶ್ನೆಯನ್ನು ನೋಡಿ, ಇದು ಪ್ರಮೇಯ, ಇದು ನಾವು ನಮಗೆ ಗೊತ್ತಿರಬೇಕು ಏನಂತ. ವೃತ್ತದಲ್ಲಿ ಸಮಾನವಾದ ಜ್ಯಾಗಳು, ಜ್ಯಾ ಅಂತ ಹೇಳಿದ್ರೆ ಯಾವುದು ಏನಂತ ಹೇಳ್ತೀವಿ? ಜ್ಯಾ ಅಂತ ಹೇಳ್ತೀವಿ. ಇದನ್ನು ಸೇರಿಸ್ತೀನಿ ನೋಡಿ. AB ಜ್ಯಾ ಅಂದರೆ ಕ್ವಾಡ್, ಈಕ್ವಲ್ ಕ್ವಾಡ್ಸ್ ಅಂತ ಹೇಳಿದ್ದಾರೆ. ಅದನ್ನು ಸ್ಟೇಟ್ಮೆಂಟನ್ನು ಸ್ವಲ್ಪ ಕಲ್ತ್ಕೊಳ್ಬೇಕು, ಪರ್ಫೆಕ್ಟಾಗಿ ಕಲ್ತಿರ್ಬೇಕು. ಅದು ಎಲ್ಲೆಲ್ಲಿ ಉಪಯೋಗಿಸ್ಬೇಕು ಅದನ್ನು ಬರಿಬೇಕಾಗ್ತದೆ, ಎಲ್ಲಿ ಏನನ್ನು ಉಪಯೋಗಿಸಿದ್ದೀರಾ ಅಂತ. ಈಕ್ವಲ್ ಕ್ವಾಡ್ಸ್ ಅಥವಾ ಸಮವಾದ ಜ್ಯಾಗಳು AB ಮತ್ತು CD ಏನಾಗ್ತದೆ? ಜ್ಯಾ ಆಗುತ್ತೆ ಮಕ್ಕಳೇ. ಕೇಂದ್ರದಲ್ಲಿ ಸಮಾನವಾದ ಕೋನಗಳನ್ನು ಉಂಟು ಮಾಡ್ತದೆ. ಇಲ್ಲಿ ಕೋನ ಕೇಂದ್ರದಲ್ಲಿ ಈ ಸಮಾನವಾದ ಆಂಗಲ್ ಅನ್ನು ಕೋನವನ್ನು ಉಂಟು ಮಾಡ್ತದೆ. ನೋಡಿ, ಫಸ್ಟ್ ಇಂಗ್ಲಿಷ್ನ ಹೇಳ್ತೀನಿ ನೋಡಿ. Equal chords of a circle, ಇದೆರಡು ಈಕ್ವಲ್ ಕ್ವಾಡ್ಸ್, ಕ್ವಾಡ್ಸ್ ಅಂತ ಹೇಳಿದ್ರೆ ಗೊತ್ತಲ್ವಾ? Circle subtend equal angle at the center. ಇಲ್ಲಿ ಈಕ್ವಲ್ ಆಂಗಲ್ ಅನ್ನು ಸಮವಾದ ಜ್ಯಾಗಳನ್ನು ಹೊಂದಿದ್ರೆ ಇಲ್ಲಿ ಆಗಿರುವಂತಹ ಕೋನ ಮತ್ತೆ ಇಲ್ಲಿ ಆಗಿರುವಂತಹ ಕೋನ ಏನಾಗಿರಬೇಕು? ಸಮ ಆಗಿರಬೇಕು. ಇದನ್ನು ಸಾಧಿಸಬೇಕು. ಇಲ್ಲಿ ನಾನು ಒಂದೇ ವೃತ್ತದಲ್ಲಿ ತಗೊಂಡಿದ್ದೀನಿ. ಈಗ ಒಂದೇ ವೃತ್ತದಲ್ಲಿ ತಗೊಂಡಿರೋದ್ರಿಂದ ಏನು ಕೊಟ್ಟಿದ್ದಾರೆ? ಸಮವಾದ ಜ್ಯಾಗಳನ್ನು ಅಂತ ಕೊಟ್ಟಿದ್ದಾರೆ. ಅಂತ ಹೇಳಿದ್ರೆ ಈಕ್ವಲ್ ಕ್ವಾಡ್ಸ್ ಅಂತ ಕೊಟ್ಬಿಟ್ಟಿದ್ದಾರೆ. ಆಗ ನಾನು ಯಾವುದು ಈಕ್ವಲ್ ಗಿವನ್ ಏನಂತ ಬರೀತೀರಾ?
ಕೊಟ್ಟಿರೋದೇನು ದತ್ತ? ಎರಡು ಸಮವಾದ ದತ್ತ ಬರಿಬೇಕಾದ್ರೆ ಇಲ್ಲಿ ಕೊಟ್ಟಿರುವಂಥದ್ದು ಈ ವೃತ್ತದಲ್ಲಿ ಎರಡು ಜ್ಯಾಗಳು ಸಮ. ಜ್ಯಾಗಳ ಹೆಸರೇನು? ಎ ಬಿ ಸಮ ಸಿ ಡಿ. ಏನಂತ ಬರೀತಾರೆ? In circle two chords are equal ಅಂತ ಕೊಟ್ಟಿದ್ದಾರೆ. Equal chords of a circle ಅಂತ ಕೊಟ್ಟಿದ್ದಾರೆ. ಆಗ ಸರ್ಕಲಲ್ಲಿ ಕಾರ್ಡ್ಸ್ are equal ಅಂತ ಬರೆದು AB equal to CD ಅಂತ ಬರಿತೀರ. ನಾವೇನು ಮಾಡಬೇಕು ಅಂತ ಏನಿಲ್ಲ ಮಕ್ಕಳೇ, ಇಲ್ಲಿ ಎರಡು ತ್ರಿಭುಜ ಕಾಣ್ತಾ ಇದೆಯಾ ನಿಮಗೆ? ಎರಡು ತ್ರಿಭುಜ ಸರ್ವಸಮ ಅಂತ ಹೇಳಿದ್ರೆ ಒಳಗಿನ ಕೋನಗಳು ನಾವು ಸಮ ಅಂತ ಬರೆದು ಬಿಡೋಣ CPCTಯಲ್ಲಿ ಅಷ್ಟೇ ಮಾಡಬೇಕಾಗಿದ್ದು. ಈಗ ಅವ್ರು ಕೊಟ್ಟಿದ್ದಾರೆ AB equal to CD. ನಾವು ಅವ್ರು ಏನು ಕೊಟ್ಟಿದ್ದಾರೆ ಅದರಿಂದನೇ ಸ್ಟಾರ್ಟ್ ಮಾಡ್ತೀನಿ. ಈಗ ಸಾಧನೆ ಏನು ಸಾಧಿಸಬೇಕಾಗಿದ್ದು? ಸಾಧನೀಯ, ಟು ಪ್ರೂವ್. ಏನು ಪ್ರೂವ್ ಮಾಡಬೇಕು? ಇಲ್ಲಿ ಆ್ಯಂಗಲ್ AOB, ಇದು ಈ ಕೋನವನ್ನು ಏನಂತ ಹೇಳ್ತೀವಿ? AOB ಅಂತ ಹೇಳ್ತೀವಲ್ವಾ? ಈಕ್ವಲ್ ಟು ಕೋನ COD, angle COD ಅಂತ ಹೇಳ್ತೀವಿ. ಅದನ್ನು ಬರ್ಕೊಳ್ಳಿ, COD. ಇದನ್ನು ಟು ಪ್ರೂವ್, ಸಾಧನೀಯ. ಈಗ ಸಾಧನೆ ಏನು ಮಾಡ್ತೀವಿ? ಫಸ್ಟ್ ಏನು ಮಾಡಬೇಕು? ಎರಡು ತ್ರಿಭುಜ ಇದೆ, ನೋಡಿದ ತಕ್ಷಣ ಗೊತ್ತು. ತ್ರಿಭುಜ AOB ಮತ್ತು ತ್ರಿಭುಜ ಇನ್ನೊಂದು ತ್ರಿಭುಜದ ಹೆಸರು ಕೊಡೋಣ COD. ಏನು ಕೊಟ್ಟಿದ್ದೀವಿ? ಫಸ್ಟೇ ಬರ್ಕೊಂಡಿದ್ದೀವಿ. ಏನು ಕೊಟ್ಟಿದ್ದೀವಿ? AB equal to, ಅವ್ರು ಕೊಟ್ಟಿರುವಂಥದ್ದು AB equal to CD. ಯಾಕೆ ಅಂತ ಹೇಳಿದ್ರೆ ಜ್ಯಾಗಳು ಸಮ ಅಂತ ಅವ್ರು ಕೊಟ್ಬಿಟ್ಟಿದ್ದಾರೆ, ಕಾರ್ಡ್ಸ್ are equal ಅಂತ ಅದನ್ನು ಬರಿತೀನಿ. ನೆಕ್ಸ್ಟ್ ನಮಗೆ ನೋಡಿದ ತಕ್ಷಣ ಏನು ಗೊತ್ತು? OA ಮತ್ತು OBಗೆ ಏನಾದ್ರು ಸಂಬಂಧ ಇದೆ ಅಂತ ಅನಿಸ್ತದ? ನೋಡಿ, ಇದು ಸೆಂಟರ್ ಆಫ್ the circle, ಇಲ್ಲಿಗೆ OA, ಇದು OB. ಏನಿದು OA ಮತ್ತು OB ಅಂತ ಹೇಳಿದ್ರೆ ಹೀಗೆ ಬಂದಿದೆ, ಅದು ರೇಡಿಯೈ ಅಲ್ವಾ? ತ್ರಿಜ್ಯಗಳು, ಒಂದೇ ವೃತ್ತದ ಎರಡು ತ್ರಿಜ್ಯಗಳು. ಆಗ ನಾನು ಈ ತ್ರಿಭುಜ ತಗೊಂಡಾಗ ಈ ತ್ರಿಭುಜದ AO ಅನ್ನು ತಗೊಳ್ತೀನಿ, ಈ ತ್ರಿಭುಜದ BO ಅನ್ನು ತಗೊಳ್ತೀನಿ. ಆಗ ನಾನು AO equal to BO ಅಂತ ಬರಿತೀನಿ. ಓಕೆ ಮಕ್ಕಳೇ, ಸರಿ, OD ಅಂತ ಬರಿತೀನಿ, BO ಅಲ್ಲ, OD. AO ಈ ತ್ರಿಭುಜದ OA equal to OD ಆಗುತ್ತೆ, ಅಥವಾ AO equal to OD ಆಗುತ್ತೆ. ಇಲ್ಲಿದು ಇನ್ನೊಂದು ತ್ರಿಜ್ಯ ಇದೆ, ಯಾವುದು? OB equal to OC. ಏನಂತ ಬರಿತೀರಾ? ಒಂದೇ ವೃತ್ತದ ತ್ರಿಜ್ಯಗಳು ಅಂತ ಬರಿತೀರಾ, ಒಂದೇ ವೃತ್ತದ ತ್ರಿಜ್ಯಗಳು. ನೋಡಿ, ಇದು ಬದಿ ಆಯಿತು, ಇದು ಸೈಡ್ ಆಯಿತು, ಇದು ಸೈಡ್ ಆಯಿತು, ಮೂರು ಸೈಡ್ ಸಿಕ್ತು. ಆಗ ನಮಗೆ ತ್ರಿಭುಜ AOB congruent ಸರ್ವಸಮ ತ್ರಿಭುಜ COD ಅಂತ ಐತೀರಾ, ಬರಿತೀರಾ. SSS ಅಂತ ಹೇಳಿದ್ರೆ ಸೈಡ್ ಸೈಡ್ ಬದಲಿಗೆ ಬಾಹು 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 ಸಿದ್ಧಾಂತದ ಪ್ರಕಾರ, ಈ congruency rule, SSS congruency rule ಪ್ರಕಾರ ಈ ಎರಡು ತ್ರಿಭುಜಗಳು. ನೋಡಿ ಮಕ್ಕಳು, ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಬರೆದ ತಕ್ಷಣ ಏನು ಕೇಳಿದಾರೆ ಅವರು? ಕೋನಗಳು ಏನನ್ನ ಸಾಧಿಸ್ಬೇಕಂತ, ಕೋನ AOB ಸರ್ವಸಮ ಅಂತಂದ್ರೆ ಬಾಹುಗಳೆಲ್ಲ ಸಮ ಅಂತ ಹೇಳಿದ್ರೆ ನಾನೇನೋ ಬರಿಬೋದು CPCT ಪ್ರಕಾರ ಕೋನ AOB equal to ಕೋನ COD, ಈ ಕೋನ ಸಮ ಅಂತ ಬರಿಬೋದು. ಅರ್ಥ ಆಯ್ತಲ್ಲ? ಇಷ್ಟೇ ಇರೋದು ಕೇಳಿರೋದು. ಇದ್ರದ್ದು ಒಂದು ಎರಡು ಮೂರು ಲೆಕ್ಕ ಹೇಗೆ ಬರ್ಬೋದು ಅಂತ ನೋಡೋಣ. ಪ್ರಮೇಯಕ್ಕೆ ಈ ರೀತಿ ಕೊಟ್ಟಿದ್ರೆ ಇಲ್ಲಿ 6 ಸೆಂಟಿಮೀಟರ್, ಇದು ಜ್ಯಾ ಕಾರ್ಡ್ ಆಯಿತಾ? ಇದು ಎ ಬಿ ಮತ್ತು ಏನಾದರೂ ಕೊಟ್ಟು AB equal to CD equal to 6 centimetre ಅಂತ ಕೊಟ್ಟು ಒಂದು ಕಾರ್ಡನ್ನು ಏನಾದರೂ ಒಂದು ಆ್ಯಂಗಲನ್ನು ಕೊಟ್ಟಿದ್ರೆ, ಇದೇನಾದರೂ 60 ಡಿಗ್ರಿ ಅಂತ ಕೊಟ್ಟಿದ್ರೆ, ನೀವು ಇದನ್ನು ಸಹ ಎಷ್ಟು ಅಂತ ಬರಿತೀರಾ? 60 ಡಿಗ್ರಿ ಅಂತ ಬರಿತೀರಾ. ಯಾಕೆ ಅಂತ ಹೇಳಿದ್ರೆ ಈಕ್ವಲ್, ಇದರದ್ದು ಲೆಂತ್ ಈಕ್ವಲ್ ಆಗಿರೋದ್ರಿಂದ it makes same ಕೋನವನ್ನು 60 ಡಿಗ್ರಿಯನ್ನು ಮಧ್ಯದಲ್ಲಿ ಉಂಟು ಮಾಡ್ತದೆ. ಅರ್ಥ ಆಯ್ತಲ್ವ? ಈ ಥರ ಒಂದು ಪ್ರಾಬ್ಲಮ್ ಎಕ್ಸಾಂಪಲ್. ಇದರಲ್ಲಿ ನಂಬರ್ಸ್ ಬೇರೆ ಬೇರೆ ಕೊಟ್ಬಿಟ್ಟು ಕೊಟ್ಟಿರ್ಬೋದು. ನಿಮಗೆ ಗೊತ್ತಿರಬೇಕು, ಎರಡು ಇಲ್ಲಿ ಕಾರ್ಡ್ ಅಥವಾ ಜ್ಯಾ ಸಮ ಅಂತ ಕೊಟ್ಟಾಗ ನೀವು ಇಲ್ಲಿ ಸೆಂಟ್ರಲ್ ಆಗುವಂತಹ ಕೋನ ಏನಾಗಿರ್ತದೆ? ಸಮ ಆಗಿರ್ತದೆ. ಕೋನವನ್ನು ಸಮವಾದ ಜ್ಯಾಗಳು ಕೇಂದ್ರದಲ್ಲಿ ಸಮವಾದ ಕೋನವನ್ನು ಉಂಟು ಮಾಡ್ತವೆ. ಮೊದಲನೇ ಪ್ರಮೇಯ ಏನಿರ್ತದೆ? ಸಮವಾದ ಜ್ಯಾಗಳು ಕೇಂದ್ರದಲ್ಲಿ ಸಮವಾದ ಕೋನವನ್ನು ಉಂಟು ಮಾಡ್ತದೆ. ಅದೇ ಎರಡನೇ ಪ್ರಮೇಯ, ಇದರ ವಿಲೋಮ ಕಾನ್ವರ್ಸ್ ಏನು ಹೇಳ್ತದೆ ಅಂತ ಹೇಳಿದ್ರೆ, ಇಲ್ಲಿ ಸಮವಾಗಿದ್ರೆ, ಈ ಕೋನಗಳು ಸಮವಾಗಿದ್ರೆ, ಇದೆರಡು ಸಮವಾಗಿದ್ರೆ, ಈ ಜ್ಯಾಗಳನ್ನ ತಗೊಂಡ್ರೆ ಅದೆರಡು ಸಮವಾಗಿರ್ತದೆ. ನೋಡಿ ಮಕ್ಕಳೇ, ಕಾನ್ವರ್ಸ್ ಆಫ್ ಈ ಕಾನ್ವರ್ಸ್ ಅಂತಂದ್ರೆ ವಿಲೋಮ. ವಿಲೋಮ ಈ ಮೊದಲನೇ ಪ್ರಮೇಯ ಏನು ಕಲ್ತಿದ್ದೀರ? ವೃತ್ತದಲ್ಲಿ ಸಮಾನವಾದ ಜ್ಯಾಗಳು, equal chords are makes equal angles ಅಂತ ಕಲ್ತಿದ್ದಿರಲ್ಲ ಮೊದಲನೇದು. ಅದನ್ನೇ ರಿವರ್ಸ್ ಆಗಿ ಬರೆದ್ರೆ, ಈಕ್ವಲ್ ಆ್ಯಂಗಲ್ಸ್ ಇದ್ರೆ ಆ ಕಾರ್ಡ್ಸ್ ಏನಾಗ್ತದೆ? ಏನಾದರೂ ಸೆಂಟ್ರಲ್ಲಿ ಈಕ್ವಲ್ ಆ್ಯಂಗಲ್ ಇದ್ದರೆ ಈ ಎರಡು ಜ್ಯಾಗಳು ಏನಾಗಿರ್ತದೆ? ಸಮ ಆಗಿರ್ತದೆ ಅಂತ. ಸರ್, ಫಾರ್ ಎಕ್ಸಾಂಪಲ್ ಅರ್ಥ ಇಷ್ಟೇ ಮಾಡ್ಕೊಳ್ಳಿಕ್ಕಿರೋದು. ಇದ್ರದ್ದು ವಿಲೋಮ ಏನು ಹೇಳ್ತದೆ ಅಂತ ಹೇಳಿದ್ರೆ, ಎರಡು ಈಕ್ವಲ್ ಕಾರ್ಡ್ಸ್ ಇದೆ ಅಂತ ಅದೊಂದು ಗೊತ್ತಿರಬೇಕು, ಈಕ್ವಲ್ ಕಾರ್ಡ್ಸೇ. ಆಗ ಈಕ್ವಲ್ ಕಾರ್ಡ್ಸ್ ಇತ್ತು ಅಂತ ಹೇಳಿದ್ರೆ, ನಾವು ಫಸ್ಟ್ ಮಾಡಿದ್ವಿ, ಏನು ಮಾಡಿದ್ವಿ? ಕೇಂದ್ರದಲ್ಲಿ ಇಲ್ಲಿ ಸೆಂಟ್ರಲ್ಲಿ ಸೇಮ್ ಅಂತ ಏನು ಮಾಡಿದ್ವಿ. ಈಗ ಇದ್ರದ್ದು ಆಪೋಸಿಟ್ ಅಂತ ಹೇಳಿದ್ರೆ, ಈ ಆ್ಯಂಗಲ್ ಸೆಂಟ್ರಲ್ಲಿರುವಂತಹ ಆ್ಯಂಗಲ್, ಮಧ್ಯದಲ್ಲಿರುವಂತಹ ಕೋನ, ಇದು 60 ಡಿಗ್ರಿ, ಇದು 60 ಡಿಗ್ರಿ ಅಂತ ಆದರೆ ಮಧ್ಯದಲ್ಲಿರುವ ಕೋನ ಸಮ ಇದೆ ಅಂತ ಹೇಳಿದ್ರೆ, ಈ ಜ್ಯಾ ಇದೆಯಲ್ಲ, ಈ ಕಾರ್ಡ್ದು ಲೆಂತ್ ಏನಾಗಿರ್ತದೆ? ಈಕ್ವಲ್ ಸೆಂಟಿಮೀಟರ್ ಆಗಿದೆ. ಸಪೋಸ್ 7 ಸೆಂಟಿಮೀಟರ್ ಆದರೆ ಇದು ಸಹ ಏನಾಗಿರ್ತದೆ? 7 ಸೆಂಟಿಮೀಟರ್ ಆಗ್ತದೆ. ಅದರದ್ದು ವಿಲೋಮ ಕಾನ್ವರ್ಸನ್ನು ಪ್ರೂವ್ ಮಾಡಬೇಕು. ಏನಿಲ್ಲ ಮಕ್ಕಳೇ, ಚಿತ್ರ ಸೇಮ್ ಅದೇ ಥರ ತಗೊಳ್ಳೋದು. ಅದೇ ಥರ ತಗೊಂಡು ಏನನ್ನು ಕೊಟ್ಟಿದ್ದಾರೆ ಇಲ್ಲಿ? ಇಲ್ಲಿ ಕೊಟ್ಟಿರೋದು ಸಮವಾದ, ಇಲ್ಲಿ ಮೊದಲನೇದಕ್ಕೆ ಸಮಜ್ಯಾಗಳು ಅಂತ ಕೊಟ್ಟಿದ್ದಾರೆ, ಎರಡನೇದಕ್ಕೆ ಸಮ ಕೋನಗಳು. ಕೋನಗಳು ಸಮವಾಗಿದ್ದಾಗ ಏನಂತ ಪ್ರೂವ್ ಮಾಡಬೇಕು? ಜ್ಯಾ ಏನಾಗಿರ್ತದೆ? ಸಮ ಆಗಿರ್ತದೆ ಅಂತ ಪ್ರೂವ್ ಮಾಡಬೇಕು. ಅರ್ಥ ಆಯ್ತಲ್ಲ? ಇದೇ ಉಲ್ಟಾ ಬರೆಯೋದು ನಾವು. ಸಮವಾದ ಜ್ಯಾಗಳು ಕೇಂದ್ರದಲ್ಲಿ ಸಮಾನ ಕೋನ ಉಂಟು ಮಾಡ್ತದೆ ಅಂತ ಬರೆಯೋದು. ಎರಡನೇದು ಇದ್ರದ್ದು ವಿಲೋಮ ಅಂತ ಹೇಳೋದಿಗೆ ವೃತ್ತದಲ್ಲಿರುವಂತಹ ಸಮಾನ ಕೋನಗಳು ಏನು ಮಾಡ್ತದೆ? ಸಮವಾದ ಜ್ಯಾಗಳನ್ನು, ಕೇಂದ್ರದಲ್ಲಿ ಸಮಾನ ಕೋನ ಇರ್ತದೆ, ಸಮ ಅಂದರೆ ಈಕ್ವಲ್ ಆ್ಯಂಗಲ್ಸ್ ಇರ್ತದೆ. ಸೆಂಟ್ರಲ್ಲಿ ಈಕ್ವಲ್ ಆ್ಯಂಗಲ್ಸ್ ಇದ್ದರೆ ನಮಗೆ ಜ್ಯಾ ಏನ ರೇ ಅಂದರೆ ಕಾರ್ಡ್ ಏನಾಗಿರ್ತದೆ? ಈಕ್ವಲ್ ಆಗಿರ್ತದೆ ಅಂತ ಪ್ರೂವ್ ಮಾಡೋದು. ಸೇಮ್ ಅದೇ ಥರ ಇದರಲ್ಲಿ ಏನು ಕೊಡಿದ್ರೆ ಎರಡು ಸಮವಾದ ಜ್ಯಾಗಳು. ಆಗ ಜಾಗ ಬಿಡಿಸ್ಕೊಳ್ಳೋಣ, ಜ್ಯಾ ಬಿಡಿಸ್ಕೊಳ್ಳೋಣ. ಎ ಬಿನ ಸೇರಿಸ್ಕೊಂಡೆ, ಆಮೇಲೆ ಸಿ ಡಿನ ಸೇರಿಸ್ಕೊಂಡೆ. ಆಗ ಓ ವೃತ್ತ ಕೇಂದ್ರವಿರುವ ವೃತ್ತದಲ್ಲಿ ಎ ಬಿ ಜ್ಯಾಗಳು ಸಮ, AB equal to CD. ಇದು ಕೊಟ್ಟಿರುವಂಥದ್ದು, ಗಿವನ್. ಏನಂತ ಬರೀತೀರಾ? ಒಂದು ವೃತ್ತದಲ್ಲಿ, ಓ ವೃತ್ತ ಕೇಂದ್ರ ವೃತ್ತದಲ್ಲಿ AB equal to CD, chords are equal, AB equal to CD, chords are equal. ಜ್ಯಾ ಈಗ ಏನಂತ ಪ್ರೂವ್ ಮಾಡ್ಬೇಕು ನಾನು? ಇಲ್ಲೊಂದು ಆ್ಯಂಗಲ್ ಆಗುತ್ತಲ್ವಾ, ಇದು ಈಕ್ವಲ್ ಅಂತ, ಸೆಂಟ್ರಲ್ ಆಗುವಂಥ ಆ್ಯಂಗಲ್ ಅಂದರೆ angle AOB equal to angle COD ಅಂತ ನಾನು ಪ್ರೂವ್ ಮಾಡಬೇಕಾಗಿದ್ದು. ಟು ಪ್ರೂವ್ ಏನಂತ ಪ್ರೂವ್ ಮಾಡಬೇಕು? ಸಾಧಿಸಬೇಕಾಗಿರುವಂಥದ್ದು ಇದು. ನೆಕ್ಸ್ಟ್ ಸಾಧನೆ ಏನು ಮಾಡಬೇಕು? ಏನಿಲ್ಲ, ಅಲ್ಲಿ ಮಾಡಿದ ಥರನೇ ಎರಡು ತ್ರಿಭುಜನ ತಗೊಳ್ಬೇಕು. ಒಂದು AOB, ಇನ್ನೊಂದು COD ಅಲ್ವಾ? ಇನ್ನೊಂದು COD. ಇದೊಂದು ತ್ರಿಭುಜ, ಇದೊಂದು ತ್ರಿಭುಜ, ಎರಡು ತ್ರಿಭುಜ ಇದೆ. ನಮ್ಗೆ ಏನು ಗೊತ್ತಿದೆ? ಅವ್ರು ಫಸ್ಟೇ ಹೇಳಿದ್ದಾರೆ AB equal to CD, ಅವರೇ ಹೇಳಿರೋದು ಅಲ್ವಾ? AB equal to CD ಅಂತ ಹೇಳೋದು ಅವರೇ ಹೇಳಿರೋದು. ಆಮೇಲೆ ನಾವು ಬರಿತೀವಿ, ನಮಗೆ ಫಸ್ಟ್ ಮಾಡಿನೇ ಗೊತ್ತಿದೆ ನಮಗೆ. OA equal to ಏನಂತ ಬರಿತೀರಾ? OD ಅಂತ ಬರಿತೀರಾ. Next OB equal to, sorry, OB equal to OC ಅಂತ ಬರಿತೀರಾ. OB equal to OC ಅಂತ ಬರಿತೀರಾ. ಎಲ್ಲವೂ SSS, ಬಾಹು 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 ನಿಯಮದ ಪ್ರಕಾರ ಎಲ್ಲವೂ ಏನಾಗುತ್ತೆ? ಸಮ ಆಗುತ್ತೆ. SSS, ಬಾಹು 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 ಸಿದ್ಧಾಂತದ ಪ್ರಕಾರ ಇದೆಲ್ಲವೂ ಬದಿನೇ ತಗೊಂಡಿದ್ದೀನಲ್ವಾ? ಆದ್ದರಿಂದ ತ್ರಿಭುಜ AOB ಸರ್ವಸಮ ತ್ರಿಭುಜ COD. ಅರ್ಥ ಆಯ್ತಾ ಮಕ್ಕಳೇ? CODಗೆ. ಆದ್ದರಿಂದ ಏನು ಕೇಳಿದ್ದಾರೆ? ಕೋನವನ್ನು ಈಕ್ವಲ್ ಅಂತ. ಓಕೆ, ಆದ್ದರಿಂದ AOB congruent to ಕೋನ COD ಅಂತ ಬರಿತೀರಾ? ಈ ಮಧ್ಯದ ಕೋನ ಸಮ ಅಂತ ಬರಿತೀರಾ? ಎರಡು ತ್ರಿಭುಜನೇ ಸರ್ವಸಮ ಆಗೋಯ್ತಂತೆ. ಉಳಿದಿದೇನು? ಕೋನ, ಅದು ಸಹ ಸಮ ಅಂತ ಬರಿತೀರಾ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ 9.1 ಅಭ್ಯಾಸವನ್ನು ಮಾಡೋಣ.